ಮಳೆಗಾಲದಲ್ಲಿ ಹೆಚ್ಚಾಗಿ ಕಾಡುವ ಕೀಟ ಅಂದರೆ ಈ ಬಸವನ ಹುಳು. ಈ ಹುಳುಗಳು ರಾತ್ರಿಯ ಹೊತ್ತು ಹೆಚ್ಚು ಆ್ಯಕ್ಟಿವ್ ಆಗಿರುತ್ತೆ, ಹಾಗೆ ಹಗಲು ಅಷ್ಟೊಂದು ಕಾಣಿಸಲ್ಲ, ರಾತ್ರಿಯ ಹೊತ್ತು ತುಂಬಾ ಕಾಣಿಸ್ತವೆ. ಕೊಳೆತ ಎಲೆಗಳು, ಕೊಂಬೆಗಳು, ಪಾಚಿ ಈ ರೀತಿ ಎಲ್ಲ ಗಿಡದ ಬುಡ ಇದ್ದಾಗ, ಕೈತೋಟದಲ್ಲಿದ್ದಾಗ ಇವುಗಳ ಸಂತತಿ ಜಾಸ್ತಿ ಆಗಿರತ್ತೆ. ರಾಶಿ ರಾಶಿ ಮೊಟ್ಟೆ ಇಟ್ಟು ಮರಿ ಮಾಡಿ ಕೈತೋಟನೆಲ್ಲ ಇವೇ ತುಂಬಿಕೊಂಡು ಒಂದೇ ದಿನದಲ್ಲಿ ಕೈತೋಟವನ್ನು ನಾಶ ಮಾಡ್ತವೆ. ಅಷ್ಟು ಇವು ನಮ್ಮ ಕೈತೋಟಕ್ಕೆ ಇವು ಮಾರಕ. ನಮ್ಮ ಮನೆಯಲ್ಲೇ ಇರುವಂತಹ ಒಂದು ವಸ್ತುವನ್ನು ಉಪಯೋಗಿಸಿಕೊಂಡು ಈ ಬಸವನ ಹುಳವನ್ನು ನಾವು ಕಂಟ್ರೋಲ್ ಮಾಡ್ಬೋದು. ಆ ವಸ್ತು ಯಾವುದಂದರೆ ಕಲ್ಲುಪ್ಪು. ಈ ರೀತಿ ಕಲ್ಲುಪ್ಪನ್ನು ತಗೊಂಡು ಈ ಹುಳದ ಸುತ್ತ ಹಾಕಿದರೆ ಅದಕ್ಕೆ ಹೊರಗೆ ಬರೋಕೆ, ಆ ಉಪ್ಪಿಂದ ಹೊರಗೆ ಬರೋಕ್ಕೆ ಆಗಲ್ಲ, ಅಲ್ಲೇ ಸತ್ತೋಗುತ್ತೆ ಈ ಹುಳ. ಆದರೆ ಈ ಪ್ರತಿಯೊಂದು ಸರಿನೂ ಈ ಹುಳನ ಹುಡುಕಿ ಹುಡುಕಿ ಈ ಉಪ್ಪನ್ನು ಹಾಕ್ತಾ ಇರೋಕ್ಕೆ ಆಗುತ್ತಾ? ಆಗಲ್ಲ ಅಲ್ವಾ? ಅವಾಗ ಏನು ಮಾಡಬೇಕಂದ್ರೆ ನೀವು ಮುನ್ನೆಚ್ಚರಿಕೆ ಕ್ರಮವಾಗಿ ಈ ರೀತಿ ಪಾಟಿನ ಸುತ್ತನೂ ಉಪ್ಪನ್ನು ಹಾಕಿರಬೇಕು. ನಿಮ್ಮ ಮನೇಲಿರುವಂತಹ ಪಾಟಿನ ಸುತ್ತ ಈ ಉಪ್ಪಿನ ರಂಗೋಲಿಯನ್ನು ಈ ರೀತಿ ಹಾಕಿದರೆ ಆ ಉಪ್ಪನ್ನು ದಾಟಿ ಅದು ಗಿಡದ ಹತ್ತಿರ ಹೋಗಲ್ಲ ಈ ಹುಳ. ನಾನು ಮಳೆಗಾಲ ಪ್ರಾರಂಭ ಆದ ಕೂಡಲೇ ನನ್ನ ಗಾರ್ಡನಿನ ಎಲ್ಲ ಪಾಟ್ಗಳ ಸುತ್ತ ಹಾಗೆ ಖಾಲಿ ಜಾಗದ ಸುತ್ತ ಎಲ್ಲ ಉಪ್ಪನ್ನು ಹಾಕಿ ಉದುರಿಸ್ತೀನಿ. ಎಲ್ಲ ಕಡೆಯೂ ಉಪ್ಪನ್ನು ಉದುರಿಸ್ತೀನಿ. ಗಿಡದ ಬುಡಕ್ಕೆ ನೇರವಾಗಿ ಉಪ್ಪನ್ನು ಹಾಕಬಾರ್ದು. ಪಾಟಲ್ಲಿರುವ ಗಿಡದ ಬುಡಕ್ಕೆ ನೇರವಾಗಿ ಉಪ್ಪನ್ನು ಹಾಕಬಾರ್ದು. ಪಾಟಿನ ಸುತ್ತ ಉಪ್ಪನ್ನು ಹಾಕಬೇಕು. ಹಾಗೆ ಕೆಲವೊಂದು ಗಿಡ ಇರುತ್ತೆ, ದಾಸವಾಳ ಗಿಡ, ಇದರ ಬುಡಕ್ಕೆಲ್ಲ ಸ್ವಲ್ಪ ದೂರದಲ್ಲಿ ಉಪ್ಪನ್ನು ಹಾಕ್ಬೋದು, ಏನೂ ಸಮಸ್ಯೆ ಆಗಲ್ಲ. ನೆಲದಲ್ಲಿರುವಂತಹ ಗಿಡದ ಬುಡಕ್ಕೆ ಸ್ವಲ್ಪ ದೂರದಲ್ಲಿ ಉಪ್ಪನ್ನು ಹಾಕಿದರೆ ಏನೂ ಸಮಸ್ಯೆ ಆಗಲ್ಲ. ಹಾಗೆ ಖಾಲಿ ಇರುವಂತಹ ಜಾಗದಲ್ಲಿ ಎಲ್ಲ ಉಪ್ಪನ್ನು ಹಾಕಿ ಈ ರೀತಿ ಮಳೆಗಾಲದಲ್ಲಿ ಪ್ರತಿ 15 ದಿನಕ್ಕೊಮ್ಮೆ ಅಥವಾ 10 ದಿನಕ್ಕೊಮ್ಮೆ ಈ ರೀತಿ ಮಾಡ್ತಾ ಇದ್ದರೆ ಈ ಬಸವನ ಹುಳು ನಿಮ್ಮ ಕೈತೋಟಕ್ಕೆ ಕಾಲು ಇಡೋದೇ ಇಲ್ಲ. ಉಪ್ಪು ಹಾಕಿದ ಮೇಲೆ ನೋಡಿ ಈ ರೀತಿ ಹುಳ ಏಳೋಕ್ಕೆ ಆಗಲ್ಲ, ಆ ರೀತಿ ಆಗಿರುತ್ತೆ. ಹಾಗೆ ಈ ಟಬ್ಬಲ್ಲೆಲ್ಲ ನೀವು ತಾವರೆ ಗಿಡವನ್ನೆಲ್ಲ ಬೆಳೆದಿರ್ತೀರಲ್ಲ, ಇದಕ್ಕಂತೂ ಈ ಬಸವನ ಹುಳುವಿನ ಕಾಟ ತುಂಬಾ ಜಾಸ್ತಿ ಇರುತ್ತೆ. ಇದರಲ್ಲಿ ನೀವು ಹುಡುಕಿ ಹುಡುಕಿ ತೆಗೆಯೋದು ತುಂಬ ಕಷ್ಟ. ಈ ತಾವರೆ ಗಿಡದ ಎಲೆಯ ಅಡಿ ಎಲ್ಲ ಇರುತ್ತೆ ಈ ರೀತಿ. ಅದಕ್ಕೆ ಏನು ಮಾಡಬೇಕು ಅಂದರೆ ಈ ಥರ ಕೋಸಿನ ಎಲೆಯನ್ನು ಈ ಟಬ್ಬೊಳಗೆ ಹಾಕಿದರೆ ಈ ಬಸವನ ಹುಳು ಬಂದು ಎಲ್ಲವೂ ಅದಕ್ಕೆ ಅಂಟಿಕೊಂಡಿರುತ್ತೆ. ಆಮೇಲೆ ಅದನ್ನು ತೆಗೆದು ದೂರಕ್ಕೆ ಬಿಸಾಕ್ಬೋದು ಅಥವಾ ಉಪ್ಪು ನೀರನ್ನು ಹಾಕಿ ಸಾಯಿಸ್ಬೋದು.
ಹೀಗೆ ಮನೆಯಲ್ಲಿರುವ ಉಪ್ಪನ್ನು ಉಪಯೋಗಿಸಿಕೊಂಡು ಈ ಬಸವನ ಹುಳುವಿನಿಂದ ನಿಮ್ಮ ಕೈತೋಟವನ್ನು ನೀವು ರಕ್ಷಣೆ ಮಾಡ್ಕೋಬೋದು. ಫ್ರೆಂಡ್ಸ್, ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ. Thank you.